ರೆಬಲ್ಗಳಿಗೆ ಶಾಕ್ ಕೊಟ್ಟಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ದಾರೆ ಬಿವೈವಿ. ರಾಜ್ಯ ರಾಜಕೀಯದ ಜೊತೆ ಪಕ್ಷದ ವಿಚಾರಗಳ ಬಗ್ಗೆ ಮಾತುಕತೆಯಾಗಿದೆ. ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ. ಅಂದ್ರೆ ರೆಬಲ್ ಅವರು ಇಲ್ಲಿ ಫುಲ್ ಆಕ್ಟಿವ್ ಆಗಿದ್ದಾರೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ ಅನ್ನುವಂಥ ಆತ್ಮವಿಶ್ವಾಸದಲ್ಲಿದ್ದಾರೆ. ಈಗ ವಿಜಯೇಂದ್ರ ಅವರು ಭೇಟಿ ಮಾಡಿರೋದು ಅವ್ರಿಗೂ ಕೂಡ ತಳಮಳ ಸೃಷ್ಟಿಯಾಗಿದೆ ಅಂತ ಅನ್ಸುತ್ತೆ. ಪಕ್ಷದ ಬೆಳವಣಿಗೆಗಳ ಕುರಿತು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ರೆಬಲ್ಸ್ ನಡೆ ಬಗ್ಗೆ ಕೂಡ ಅಮಿತ್ ಶಾ ಗಮನಕ್ಕೆ ವಿಜಯೇಂದ್ರ ಅವರು ತಂದಿದ್ದಾರೆ. ಅಂದ್ರೆ ಒಂದು ರೀತಿ ದೂರು ಕೊಟ್ಟಂಗೆ ಕಂಪ್ಲೇಂಟ್ ಮತ್ತೆ ಆಕ್ಟಿವ್ ಆಗಿದ್ದಾರೆ. ಅದರಲ್ಲೂ ಯತ್ನಾಳ್ ಅವ್ರನ್ನ ಬೇರೆ ಉಚ್ಚಾಟನೆ ಆದರೂ ಕೂಡ ಇವರು ಸೇರ್ಕೊಂಡು ಸಭೆ ಮಾಡ್ತಾ ಇದ್ದಾರೆ. ಇವ್ರ ಸಂಖ್ಯೆ ಮತ್ತೆ ಹೆಚ್ಚಾಗ್ತಾ ಇದೆ. ಇದು ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ. ಇಲ್ಲಿ ಕಾಂಗ್ರೆಸ್ ಕಚ್ಚಾಡ್ತಾ ಇದೆ. ಇದ್ರ ಲಾಭ ನಾವು ಪಡಿಬೇಕು ಅಂತ ಪ್ರಯತ್ನ ಪಡ್ತಿದ್ದೀವಿ. ಆದರೆ ಅದು ಸಾಧ್ಯ ಆಗ್ತಾ ಇಲ್ಲ, ಒಗ್ಗಟ್ಟಿಲ್ಲ, ನಮ್ಮಲ್ಲೂ ಕೂಡ ಬಣಗಳಿದ್ದಾವೆ. ಆಮೇಲೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ ಅನ್ನುವಂಥ ಬ್ಯಾಟ್ ಮಾಡ್ತಾನೆ ಇದ್ದಾರೆ. ಅದಕ್ಕೂ ಕೂಡ ತಾವು ಬ್ರೇಕ್ ಹಾಕಬೇಕು. ಈ ಎಲ್ಲ ವಿಚಾರಗಳನ್ನು ಕೂಡ ವಿಜಯೇಂದ್ರ ಅಮಿತ್ ಶಾ ಅವ್ರ ಮುಂದೆ ಇಟ್ಟಿದ್ದಾರೆ. ಮತ್ತಷ್ಟು ಮಾಹಿತಿ ರಾಕೇಶ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ರಾಕೇಶ್, ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ ಅನ್ನುವಂಥ ಚರ್ಚೆಗಳಿತ್ತು, ರೆಬಲ್ಸ್ ಟೀಮ್ ಕೂಡ ಆಕ್ಟಿವ್ ಆಗಿತ್ತು. ಅಮಿತ್ ಶಾ ಅವರ ಭೇಟಿ ಏನಿದೆ ವಿಜಯೇಂದ್ರ ಅವರು ಮಾಡಿದ್ದು, ಎಲ್ಲೋ ಒಂದು ಕಡೆ ಅವರ ರಾಜ್ಯಾಧ್ಯಕ್ಷ ಪಟ್ಟ ಹಾಗೆ ಮುಂದುವರಿಯುತ್ತೆ ಅನ್ನುವಂಥ ಸೂಚನೆಗಳನ್ನು ಕೊಡ್ತಾ ಇರಬಹುದಾ? ಜೊತೆಗೆ ರೆಬಲ್ಸ್ಗಳಿಗೂ ಕೂಡ ಒಂದು ರೀತಿ ಶಾ ಅವರ ಮೂಲಕ ಎಚ್ಚರಿಕೆ ಕೊಡಿಸುವಂತಹ ಪ್ರಯತ್ನನೂ ಇರಬಹುದಾ ಅನ್ನೋದು.
ಹೌದು ಪ್ರಭು, ತಾವು ಹೇಳಿದ ಹಾಗೆ ಈಗ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಪ್ರತಿ ನಡೆಯನ್ನು ಕೂಡ ಪಕ್ಷ ಮತ್ತು ರೆಬೆಲ್ಗಳ ತಂಡ ಗಮನಿಸುವಂತಹ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಯಾಕಂದರೆ ಇಲ್ಲಿವರೆಗೂ ಕೂಡ ವಿಜಯೇಂದ್ರ ಅವರ ನಡೆನುಡಿಗಳ ವಿಚಾರದಲ್ಲಿ ಅಪಸ್ವರವನ್ನು ಎತ್ತಿದಂತಹ ತಂಡಕ್ಕೆ ಈಗ ಅವರು ದೆಹಲಿಗೆ ತೆರಳಿ 2 ದಿನಗಳಾಗಿರೋದ್ರಿಂದಾಗಿ ಅಲ್ಲಿ ಅವರು ಪಕ್ಷದ ಪ್ರತಿ ಪ್ರಮುಖ ನಾಯಕನನ್ನು ಭೇಟಿಯಾಗಿ ಬರ್ತಿರುವುದು ಅವರಿಗೂ ಪರೋಕ್ಷವಾಗಿ ಸಂದೇಶವನ್ನು ಕೊಟ್ಟಂತಹ ಸನ್ನಿವೇಶವನ್ನು ಸೃಷ್ಟಿ ಮಾಡ್ತಾ ಇದೆ. ಹಾಗೆ ಅದು ಸಂದೇಶ ಕೂಡ ಆಗಿದೆ ಅನ್ನುವಂಥದ್ದು ಒಂದಂತದ ಮಾತು. ವಿಜಯೇಂದ್ರ ಅವರು ದೆಹಲಿಯಲ್ಲಿದ್ದ ಸಂದರ್ಭದಲ್ಲಿ ತಮ್ಮ ಖಾಸಗಿ ಕಾರ್ಯಕ್ರಮಕ್ಕೋಸ್ಕರ ಅಲ್ಲಿಗೆ ತೆರಳಿದ್ದವರು ಆ ಬಳಿಕ ಪಕ್ಷದ ಪ್ರಮುಖ ನಾಯಕರನ್ನು ಭೇಟಿಯಾಗ್ತಾ ಇದ್ದಾರೆ. 2 ದಿನಗಳ ಹಿಂದೆ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರನ್ನು ಭೇಟಿಯಾಗಿದ್ದಂಥ ವಿಜಯೇಂದ್ರ ಅವರು ಪ್ರಧಾನಿಗಳನ್ನು ಹಾಗೆ ಇವತ್ತು ಅಮಿತ್ ಶಾ ಅವರನ್ನು ಭೇಟಿಯಾಗಿ ಬಂದಿದ್ದಾರೆ. ಜೊತೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಾಗೆ ತಮ್ಮ ಮೈತ್ರಿ ಪಕ್ಷದ ನಾಯಕರಂತ ಕುಮಾರಸ್ವಾಮಿ ಅವರನ್ನು ಅವರು ಭೇಟಿಯಾಗಿ ಬರ್ತಾ ಇದ್ದಾರೆ. ಒಟ್ಟಾರೆ ಪಕ್ಷದಲ್ಲಿನ ಪ್ರಮುಖ ನಿರ್ಧಾರಿತ ಜಾಗಗಳಲ್ಲಿರುವಂತಹ ಈ ನಾಯಕರುಗಳನ್ನು ಭೇಟಿ ಮಾಡುವ ಮುಖಾಂತರ ಅವರುಗಳಿಗೆ ಶುಭಾಶಯವನ್ನು ತಿಳಿಸುವ, ಅಂದರೆ ತಮ್ಮ ರಾಜ್ಯಾಧ್ಯಕ್ಷ ಅವಧಿ 2 ವರ್ಷಗಳನ್ನು ಪೂರ್ಣವಾದಂಥ ಹಿನ್ನೆಲೆಯಲ್ಲಿ ತಮಗೆ ಸಹಕಾರ ಕೊಟ್ಟಂಥವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ನೆಪದಲ್ಲಿ ತೆರಳಿರುವಂಥವರು ಅಲ್ಲಿ ಪಕ್ಷದ ಈಗಿನ ವಿಚಾರಗಳ ಬಗ್ಗೆ ಮತ್ತು ರಾಜ್ಯ ಸರ್ಕಾರದ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಕೂಡ ಮಾಹಿತಿಯನ್ನು ಒದಗಿಸ್ತಾ ಇದ್ದಾರೆ. ಪಕ್ಷದೊಳಗಿನ ಬೆಳವಣಿಗೆಗಳಲ್ಲಿ ಇನ್ನೂ ತಮ್ಮ ಅವಧಿ ವಿಸ್ತರಣೆ ವಿಚಾರವಾಗಿ ಎದ್ದಿರುವಂಥ ಊಹಾಪೋಹಗಳಿಗೆ ಉತ್ತರವನ್ನು ಕೊಡುವ ಅನಿವಾರ್ಯತೆ ಕೂಡ ಅವರಿಗಿರೋದ್ರಿಂದಾಗಿ ಆ ಬಗ್ಗೆಯೂ ಕೂಡ ತಮ್ಮ ಎದುರಾಳಿ ಬಣಕ್ಕೆ, ತಟಸ್ಥ ಬಣಕ್ಕೆ ಸ್ಪಷ್ಟ ಸಂದೇಶವನ್ನು ಅವರು ಕೊಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಅವರು ನಾಯಕರುಗಳನ್ನು ಭೇಟಿ ಮಾಡಿ ಅವರ ಜೊತೆ ತಮ್ಮ ಮಾತುಕತೆ ಒಡನಾಟವನ್ನು ತಿಳಿಸ್ತಾ ಇದ್ದಾರೆ. ಸೊ ಇದು ಎದುರಾಳಿ ತಂಡಗಳಿಗೆ ಪರೋಕ್ಷವಾಗಿ ತಮ್ಮ ವಿರುದ್ಧ ಮಸಲತ್ತನ್ನು ಮಾಡ್ತಿರುವವರಿಗೆ ಸಂದೇಶ ಅನ್ನುವಂಥದ್ದು ಕೂಡ ಅರ್ಥವಾಗುವಂಥ ಹಂತದಲ್ಲಿದೆ. ವಿಜಯೇಂದ್ರ ಅವರು ಪ್ರತಿ ಭೇಟಿಯಲ್ಲೂ ಕೂಡ ತಮ್ಮ ಪ್ರೋಗ್ರೆಸಿವ್ ಕಾರ್ಡನ್ನು ಅಲ್ಲಿರುವಂಥ ನಾಯಕರಿಗೆ ತಲುಪಿಸ್ತಾ ಇದ್ದಾರೆ. ಅಂದರೆ ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ನಾನು ಏನೇನು ಮಾಡಿದ್ದೇನೆ, ಏನು ಮಾಡ್ತಾ ಇದ್ದೇನೆ, ಮುಂದೇನು ಮಾಡಬೇಕು ಅನ್ನೋದ್ರ ಬಗ್ಗೆ ವಿಚಾರಗಳನ್ನು ಅವರ ಮುಂದಿಡ್ತಿದ್ದಾರೆ. ಜೊತೆಗೆ ಸಲಹೆ ಸೂಚನೆಗಳನ್ನು ಪಡೆದುಕೊಂಡು ಬರ್ತಿದ್ದಾರೆ. ಹಾಗೆ ಮತ್ತೊಂದು ಆ್ಯಂಗಲ್ನಲ್ಲಿ ಅಂದರೆ ವಿಚಾರ ಆಧಾರಿತವಾಗಿ ಅಲ್ಲಿ ಹೋದ ಸಂದರ್ಭದಲ್ಲಿ ತಮಗೆ ಆಗ್ತಿರುವಂತಹ ಅಧಿಕಾರದ ಅವಧಿಯಲ್ಲಿ ಎದುರಾಗಿರುವಂತಹ ಅಡೆತಡೆಗಳನ್ನು ಕೂಡ ಅಲ್ಲಿ ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ರೆಬಲ್ಸ್ಗಳ ನಡವಳಿಕೆಗಳ ಬಗ್ಗೆ ಕೂಡ ಗಮನವನ್ನು ಹರಿಸಿದಾಗೆ, ತಾವು ಹೇಳಿದಾಗೆ ಯತ್ನಾಳ್ ಅವರು ಪಕ್ಷದಿಂದ ಹೊರಗಿಟ್ಟು ಉಚ್ಚಾಟನೆ ಮಾಡಿದರೂ ಕೂಡ ಅವರ ಜೊತೆ ಪಕ್ಷದಲ್ಲಿರುವವರು ಸಂಪರ್ಕದಲ್ಲಿ ಇದ್ದುಕೊಂಡು ಅವರ ಜೊತೆ ಒಡನಾಟದಲ್ಲಿ ಇಟ್ಕೊಂಡು ಹೋಗ್ತಿರೋದು ಪಕ್ಷ ವಿರೋಧಿ ಚಟುವಟಿಕೆಯ ಭಾಗವಾಗ್ತಿದೆ ಅನ್ನೋದನ್ನು ಸೂಚ್ಯವಾಗಿ ತಿಳಿಸೋದಕ್ಕೆ ಹೋಗ್ತಿದ್ದಾರೆ. ಹಾಗೆ ಅವರಿಗೂ ಕೂಡ ಮೆಸೇಜನ್ನು ತಲುಪಿಸುವ ನಿಟ್ಟಿನಲ್ಲಿ ಯಾರು ತಮಗೆ ಅಡ್ಡಿ ಆಗ್ಬೋದು ಅಂತಿದ್ದಾರೆ ಅವರುಗಳನ್ನು ನಿವಾರಿಸುವಂಥ ನಿಟ್ಟಿನಲ್ಲೂ ಅವಶ್ಯಕವಾದಂತಹ ಒಂದು ಮೆಜರನ್ನು ಅವರು ತೆಗೆದುಕೊಳ್ಳಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಪರೋಕ್ಷವಾಗಿ ಇದನ್ನು ದೂರಿನ ರೂಪದಲ್ಲಿ ಅವರಿಗೆ ಸಲ್ಲಿಸುವ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ ಅಂತ ಅವರ ಮೂಲಗಳು ಹೇಳ್ತಾ ಇದೆ. ಹೀಗೆ ಒಂದು ಕಡೆ ಪಕ್ಷದಲ್ಲಿ ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ಳುವುದರ ಜೊತೆಗೆ ಪಕ್ಷದಲ್ಲಿ ಅಧ್ಯಕ್ಷನಾಗಿ ತಾನು ಯಾವ ಜವಾಬ್ದಾರಿಯನ್ನು ನಿಭಾಯಿಸಬಹುದು, ಅದಕ್ಕೆ ಪೂರಕವಾದಂತಹ ಎಲ್ಲ ಕಾರ್ಯಗಳನ್ನು ಅವರು ತೆಗೆದುಕೊಳ್ಳುವುದು, ಹಿರಿಯರ ಮತ್ತು ಪಕ್ಷ ಪ್ರಮುಖರ ಮಾರ್ಗದರ್ಶನವನ್ನು ಪಡೆಯುವ ಪ್ರಕ್ರಿಯೆಯ ಭಾಗವಾಗಿ ಅವರು ಇವೆಲ್ಲವನ್ನು ಮಾಡ್ತಾ ಇದ್ದಾರೆ. ಇವೆಲ್ಲವೂ ರಾಜ್ಯದಲ್ಲಿ ಪಕ್ಷದ ಬೆಳವಣಿಗೆಗೆ ಹಾಗೆ ತಮ್ಮ ವೈಯಕ್ತಿಕ ಬೆಳವಣಿಗೆಗೂ ಅದು ಸಹಕಾರ ಮಾಡ್ತದೆ ಅನ್ನೋದನ್ನು ತಿಳಿದುಕೊಂಡೇ ಅವರು ಈ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅನ್ನುವಂತಹ ವಿಶ್ಲೇಷಣೆಯನ್ನು ಪಕ್ಷದ ವಲಯ ಮಾಡ್ತಾ ಇದೆ. ಪ್ರಭು.
Thank you Rakesh ಮಾಹಿತಿಗಾಗಿ.